Super ಆಗಿದೆ ಫಿಲಮ್, ನೋಡು ಡೈಲಿ ಎಂಜಾಯ್.
ಏನ್ ಇಷ್ಟ ಆಯ್ತು ನಿಮ್ಗೆ? ಏನ್ ಇಷ್ಟ ಆಯ್ತು?
ಫುಲ್ಲು ಫಿಲಮ್ ಇದು ಬೇರೆ ಲೆವೆಲ್, ಬೇರೆ ಲೆವೆಲ್. ಕೇಮಿ ಅಂದ್ರೆ
ಯಾರಾದ್ರೂ ಬರ್ತಾರೆ ಬೇರೆ ಹೀರೋ?
ಶಿವಕಾರ್ತಿಕ್ ಲಾಸ್ಟ್ ಅಲ್ಲಿ ಬರ್ತಾರೆ. ಶಿವಕಾರ್ತಿಕ್, ಅಜಿತ್ ಇಲ್ಲ, ಶಿವಕಾರ್ತಿಕ್ ಬರ್ತಾರೆ ಲಾಸ್ಟ್ ಅಲ್ಲಿ.
ಧೋನಿ ಅವರು
ಧೋನಿ ಅವರು ಫುಲ್ ಮ್ಯಾಚ್ ಇದೆ ಲಾಸ್ಟ್ ಅಲ್ಲಿ. Film super.
ಹೇಗಿತ್ತು ಸರ್ ಸಿನಿಮಾ?
Super super.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
Venkat Prabhu film
ಏನ್ ಇಷ್ಟ ಆಯ್ತು?
super super ಗುರು. ಧೋನಿ ತೋರಿಸ್ತಾರೆ, ಧೋನಿ.
ಅಟ್ಟೋ ಪರ್ಗಿದ್ ಕೊಟ್ಟ ತೆರಗಿದ್ வேற level.
Super Guru.
ಸರಿಯಾಗಿತ್ತು. ಏನ್ ಇಷ್ಟ ಆಯ್ತು ನಿಮ್ಗೆ? ಸರಿಯಾಗಿತ್ತು ಸರ್. ಸರ್, ಹೆಂಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
நல்லா இருக்குதுப்பா, எல்லாம் நல்லா இருக்குது. தளபதி அதுல மெயின் அவர் கேரக்டர் தான் ரொம்ப பிடிச்சிருக்குது. பரவாயில்ல, பார்க்கலாம். வந்துட்டு ஃபேமிலியோட வந்து பார்க்கலாம்.
ಸರ್, ಹೆಂಗಿತ್ತು ಸರ್?
ஃபயரா இருக்குது படம். தளபதி மாஸ்.
ಸರ್, ಹೇಗಿತ್ತು ಸಿನಿಮಾ?
Totally full package. Super ಆಗಿದೆ, ಸೂಪರ್ ಆಗಿದೆ.
ಹೇಗಿತ್ತು ಸಿನಿಮಾ?
ಸೂಪರ್ ಆಗೈತೆ ತಲಪತಿ ಧೋನಿ.
ಏನ್ ಇಷ್ಟ ಆಯ್ತು ನಿಮ್ಗೆ? ಸರಿಯಾಗಿತ್ತು. ಸರಿಯಾಗಿತ್ತು.
Super super
ಪಡ super
super super
super.
ಸರ್, ಹೇಳಿ ಸರ್, ಹೇಗಿತ್ತು?
Super super super.
ಹೇಳಿ ಸರ್, ಹೆಂಗಿತ್ತು ಸರ್?